ನೋಡಿದ್ರಲ್ಲ ಮಟನ್ ಚಾಪ್ಸು. ಮೈಸೂರು ಲಕ್ಷ್ಮೀ ಥಿಯೇಟ್ರ್ ಹತ್ರ ಇರೋದು.
ಲಕ್ಷ್ಮೀ ಥಿಯೇಟ್ರ್ ಹತ್ರ ಇರೋದು. ಇಲ್ಲೊಂದು ಮಟನ್ ಹೋಟೆಲ್ಗೆ ಸುಂದರಣ್ಣ ಅವರು ಕರ್ಕೊಂಡ್ಬಂದಿದ್ದಾರೆ. ತುಂಬ ಚೆನ್ನಾಗಿದೆ ಇಲ್ಲಿಗೆ. ಒಳ್ಳೆ ಎಲ್ಲ ದೊಡ್ಡ ದೊಡ್ಡ ಕಲಾವಿದರೆಲ್ಲ ಬರ್ತಾರೆ. ಬಟ್ ತುಂಬ ಟೇಸ್ಟ್ ಸೂಪರ್ ಆಗಿದೆ. ಬಟ್ ನೀವು ಕೂಡ ಬನ್ನಿ ಜಲ್ದಿ ಜಲ್ದಿ, ತುಂಬ ಚೆನ್ನಾಗಿದೆ. ಬಟ್ ನಾವು ಕೂಡ ತಗೊತಾ ಇದ್ದೀವಿ ಮಟನ್ ಬಿರಿಯಾನಿಗೋಸ್ಕರ ಅಲ್ಲಿಂದ ಬಂದು, ಇದು ಕೇರ್ಪೇಟೆಯಿಂದ. ಬಟ್ ಮಟನ್ ಬಿರಿಯಾನಿ ಖಾಲಿ ಆಗಿದೆ. ಮಟನ್ ಚಾಪ್ಸ್ ಹೇಳಿದ್ದೀವಿ, ಸೂಪರ್ ಆಗೈತೆ. ಜಲ್ದಿ ಜಲ್ದಿ ನೀವು ಬನ್ನಿ. ಮೈಸೂರಲ್ಲಿ ಲಕ್ಷ್ಮಣ್ ಮಿಲ್ಸು ಅಂತ ತುಂಬ ಚೆನ್ನಾಗಿದೆ ಹೋಟೆಲ್ಲು. ಎಲ್ಲ ದೊಡ್ಡ ದೊಡ್ಡ ಕಲಾವಿದರೆಲ್ಲ ಬಂದಿದ್ದಾರೆ. ಖಂಡಿತ ನೀವು ಕೂಡ ಬರಬೇಕು ಬೇಗ ಬೇಗ.
ನೋಡಿ ಬಿರಿಯಾನಿ ಪಲಾವು, ಬಿರಿಯಾನಿ ತಿನ್ನಬೇಕಾಯ್ತು, ಮಿಸ್ ಆಗ್ಬಿಟ್ಟೈತೆ. ಆದರೂ ಬೇಜಾರು, ಪರವಾಗಿಲ್ಲ, ಅದು ಗಮನ ಇರ್ತದೆ, ತಿಂತೀವಿ. ಹಂಗಾಗಿ ನೋಡಿ ಮಟನ್ ಚಾಪ್ಸು ಸಖತ್ತಾಗೈತೆ. ನೋಡಿದ್ರಲ್ಲ ಮಟನ್ ಚಾಪ್ಸು, ಬಿರಿಯಾನಿ ರೈಸು ತುಂಬ ಚೆನ್ನಾಗಿರ್ತದೆ, ಒಳ್ಳೆ ಟೇಸ್ಟ್. ಬನ್ನಿ ಒಂದು ಸತಿ. ಇವತ್ತು ಲಕ್ಷ್ಮಣ್ ಮಿಲ್ಸಿಗೆ ಬಂದಿದ್ದೀವಿ ನಾವು, ನಮ್ಮ ಸ್ನೇಹಿತರು. ತುಂಬ ಚೆನ್ನಾಗಿರ್ತದೆ. ಮಟನ್ ಪಲಾವ್ ಖಾಲಿ ಆಗ್ಬಿಟ್ಟೈತೆ, ಮಟನ್ ರೈಸ್ ಐತಂತೆ, ಮತ್ತು ಮಟನ್ ಕುರ್ಮ ಇದೆಯಂತೆ, ಅದನ್ನು ಕೊಡ್ತಾರೆ, ತಿಂತೀವಿ. ಹಾಗೆ ನಮ್ಮ ಕೆ ಆರ್ ಪೇಟೆಯವರು ನಮ್ಮ ಸ್ನೇಹಿತರು ಬಂದಿದ್ದಾರೆ, ಮಹೇಶ್ ಅಂತ ಹೇಳಿ, ಒಳ್ಳೆ ಸ್ನೇಹಿತರು, ನಿಮಗೆ ಪರಿಚಯ ಮಾಡಿಸ್ತೀನಿ. ನೋಡಿ ಚಪ್ಪರ್ಸ್ಕೊಂಡು ತಿಂತವ್ರೆ ನೋಡಿ ಇವರು. ಚಿಕನ್ ಐಟಮು, ಮಟನ್ ಐಟಮ್ ತಿನ್ನೋಕ್ಕಿಲ್ಲ ಅಂತಾರೆ. ತೋರ್ಸಗೋರು ಮೂಳೆನ. ನೋಡಿದ್ರಪ್ಪ, ಸಖತ್ತಾಗೈತೆ, ತಿಂತೀನಿ ಈಗ. ಪಲಾವು, ಮಟನ್ ಬಿರಿಯಾನಿದು ಪಲಾವು. ಮಟನ್ ಬಿರಿಯಾನಿ ಸಿಕ್ಕಲಿಲ್ಲ ನಮಗೆ.
ಸಾಕಾಯ್ತಾ?